ಕಳೆದ ನಾಲ್ಕು ದಿನಗಳಿಂದ ಕರ್ನಾಟಕ ರಾಜ್ಯಾದ್ಯಂತ ಮತ್ತು ಹಾಸನ ಜಿಲ್ಲಾದ್ಯಂತ ಪೌರ ಕಾರ್ಮಿಕರು ವಿವಿಧ ಬೇಡಿಕೆಗಳನ್ನು ಇಟ್ಕೊಂಡು ಪ್ರತಿಭಟನೆ ಮಾಡ್ಕೋತಿದ್ದಾರೆ. ಕನಿಷ್ಠ ಒಂದು ಹದಿನಾಲ್ಕು ಬೇಡಿಕೆ ಇಟ್ಕೊಂಡು ಈ ಹಿಂದೆನೂ ಅವ್ರು ಪ್ರತಿಭಟನೆ ಮಾಡಿ ಸರ್ಕಾರ ಗಮನ ತಂದಿದ್ರು ಮತ್ತು ಗಡುವು ಸಹ ಕೊಟ್ಟಿದ್ದರು. ಇದನ್ನು ನಮಗೆ ಪರಿಗಣಿಸೇ ಆ ಆದದ್ದೇ ಇಲ್ಲಿ ಇದ್ದಲ್ಲಿ ಮತ್ತೆ ನಾವು ಪ್ರತಿಭಟನೆ ಕೂರ್ತೀವಿ ಅಂತ ಕಳೆದ ನಾಲ್ಕು ದಿನಗಳಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಕಸ ವಿಲೇವಾರಿ, ಸ್ವಚ್ಛತೆ, ನೀರು, ಒಳಚರಂಡಿ ಎಲ್ಲ ಸ್ಥಗಿತ ಮಾಡಿ ತನ್ನ ಬೇಡಿಕೆ ಈಡೇರಿಕೆಗಾಗಿ, ನ್ಯಾಯಯುತ ಬೇಡಿಕೆಗಾಗಿ ಅವರು ತಮ್ಮ ಹೋರಾಟವನ್ನು ಮುಂದುವರಿಸ್ತಾ ಇದ್ದಾರೆ. ಸಮಾನ ಕೆಲಸಕ್ಕೆ ಸಮಾನ ವೇತನ ಮೊದಲನೇದಾಗಿ. ಎರಡನೇದಾಗಿ ಎಸ್ ಎಫ್ ಸಿ ಮುಕ್ತ ನಿಧಿ ವೇತನ ಅಡಿಯಲ್ಲಿ ನಮಗೆ ವೇತನ ಜಾರಿಗೊಳಿಸಬೇಕು. ಗುತ್ತಿಗೆ ಆಧಾರದ ಮೇಲೆ ಯಾರು ಕೆಲಸ ಮಾಡ್ತಾಯಿದ್ರೆ ಅವರು ನೇರವಾಗಿ ಅಕೌಂಟ್ ಮುಖಾಂತರ ಪಾವತಿ ಆಗಬೇಕು ಅಂತ ಈ ಒಂದು ಕೆ ಬೇಡಿಕೆ ಬೇಡಿಕೆ ಇಟ್ಕೊಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕರು ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ. ನಗರದ ಕಟ್ಟಿಂಕೆರೆ ಮಾರ್ಕೆಟಲ್ಲಿ ದಿನನಿತ್ಯ ಎರಡು ಸಾವಿರದಿಂದ ಮೂರು ಸಾವಿರ ಟನ್ನಷ್ಟು ಕಸ ಸಂಗ್ರಹ ಆಗ್ತಾ ಇದೆ. ದಿನನಿತ್ಯ ವಿಲೇವಾರಿ ಮಾಡುವವರು ಕಳೆದ ನಾಲ್ಕು ದಿನಗಳಿಂದ ವಿಲೇವಾರಿ ಕಸ ಆಗದಲ್ಲೇ ಇದ್ದ ಕಾರಣ ಇಲ್ಲಿ ಸಾಂಕ್ರಾಮಿಕ ಕಾಯಿಲೆಗೆ ಒಳಗಾಗುವ ಸಾಧ್ಯತೆಗಳು ಇದ್ದಾವೆ ಹೆಚ್ಚಾಗಿ. ಈ ಪ್ರದೇಶದಲ್ಲಿ ಸಾಕಷ್ಟು ಅತಿ ಹೆಚ್ಚು ಜನಸಂದಣಿ ಇರುವ ಪ್ರದೇಶ ಇರುವುದರಿಂದ ಈ ಭಾಗದಲ್ಲಿ ಸಾರ್ವಜನಿಕರ ಜೊತೆಗೆ ಅಧಿಕಾರಿಗಳ ವಾಹನ ಕೂಡ ಇಲ್ಲಿ ಸಂಚರಿಸ್ತಾ ಇದೆ. ನಮ್ಮ ತಲೆ ಮೇಲೆ ಆಲ್ರೆಡಿ ಕೊರೋನಾ ಮಿತಿ ಮೀರ್ತಾ ಇದೆ. ಹಾಸನ ಜಿಲ್ಲೆಯಾದ್ಯಂತ ಎರಡು ಎರಡು ಕೊರೋನಾ ಕೇಸ್ ಆಗಿ ಎರಡು ಜೀವಂತ ಜೀವ ಕಳ್ಕೊಂಡಿದ್ದಾರೆ. ಡೆಂಗು ಡೆಂಗು ಹರಡ್ತಾ ಇದೆ, ಮಲೇರಿಯಾ ಹರಡ್ತಾ ಇದೆ. ಆದ ಕಾರಣ ದಯಮಾಡಿ ಸಂಬಂಧಪಟ್ಟ ಸ್ಥಳೀಯ ಸಂಸ್ಥೆಗಳ ಅಧ್ಯ ಮೇಯರು, ಅಧ್ಯಕ್ಷರು, ಮೇಯರು ಯಾರೇ ಆಗಿರಲಿ ಅವರು ಸ್ಥಳೀಯ ಸಂಸ್ಥೆಯವರು, ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾಡಳಿತ ಕೂಡಲೇ ಇದರ ಬಗ್ಗೆ ಸ್ಪಂದಿಸಬೇಕು. ಇದಕ್ಕೆ ಯಾವುದು ಸಂಬಂಧಪಟ್ಟ ನಾ ಜನಪ್ರತಿನಿಧಿಗಳಿಗೆ ಯಾವುದು ಕಾಣ್ತಾ ಇಲ್ಲ. ಇದು ಜನ ಸ ಜನರ ಬಗ್ಗೆ ಅವರ ಕಾಳಜಿ ಇಲ್ಲ, ಜನರ ಬಗ್ಗೆ ಕಾಳಜಿ ಇಲ್ಲ ಇವ್ರಿಗೆ. ಆರೋಗ್ಯ ಸುಧಾರಣೆ ಮಾಡ್ಕೋ ಸಂಪೂರ್ಣ ಜವಾಬ್ದಾರಿ ಅವ್ರದ್ದೇ ಆಗಿರುತ್ತೆ. ಇಲ್ಲಿ ಏನಾದರೂ ಹೆಚ್ಚು ಕಡಿಮೆ ಸಾವು ನೋವು ಅನ ಸಾಂಕ್ರಾಮಿಕ ಕಾಯಿಲೆಗೆ ಇದು ಒಳಪಡಿಸ್ ಒಳಪಡಿಸಿ ಆದಲ್ಲಿ ಸಾರ್ವಜನಿಕರು ನೇರವಾಗಿ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳೇ ಹೊಣೆ ಆಗಿರ್ತಾರೆ ಇದಕ್ಕೆ. ಆದ ಕಾರಣ ಆದಷ್ಟು ಬೇಗ ಅವ್ರ ನ್ಯಾಯಯುತ ಬೇಡಿಕೆಗೆ ಈಡೇರಿಕೆ ಈಡೇ ಮೊದಲು ಈಡೇರಬೇಕು ಸರ್ಕಾರ. ಆದಷ್ಟು ಬೇಗ ಕಸೆಲೆ ವಿಲೇವಾರಿಗೆ ಸ್ಪಂದಿಸಬೇಕು. ಇಲ್ಲದಿದ್ದಲ್ಲಿ ಸಾರ್ವ ಹಾಸನ ಜಿಲ್ಲೆಯಾದಂಥ ಜನರು ರೊಚ್ಚಿಗೆದ್ದು ಕಸ ಎಲ್ಲೆಲ್ಲಿ ಬಿದ್ದಿದೆ ಅದು ತಗೊಂಡೋಗಿ ನಗರಸಭೆಗೆ ಆವರಣದಲ್ಲಿ ಬೀಸೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗೋದು ಸಾಧ್ಯ ಸಾಧ್ಯತೆ ಇದೆ ಅಂತ ಹೇಳೋದು ಬಯಸ್ತಾ ಇದ್ದೀನಿ.
ಇಲ್ಲಿ ಕಟ್ಟಿನಕೆರೆ ಮಾರ್ಕೆಟ್ನಲ್ಲಿ ಇದು ಕಸ ಕಸ ವಿಲೇವಾರಿ ಮಾಡಿಲ್ಲ. ಅಧಿಕಾರಿಗಳು ಇದನ್ನು ನೋಡ್ತಾ ಇದ್ದಾರೋ ಇಲ್ವೋ ಗೊತ್ತಿಲ್ಲ. ಜನ ಸಾವಿರಾರು ಜನಗಳು ಸಾರ್ವಜನಿಕರು ಓಡಾಡೋ ಸ್ಥಳ ಇದು. ಇಲ್ಲಿ ಈಗಾಗಲೇ ಕೊರೋನಾ ಬರೋ ಸಾಧ್ಯತೆ ಇದೆ, ಬಂದಿದೆ ಆಗಲೇ, ಮತ್ತು ಡೆಂಗು ಬಂದಿದೆ, ಈ ಕಾಲ್ರ ಬರೋ ಪರಿಸ್ಥಿತಿ ಇದೆ. ಪೌರ ಆಯುಕ್ತರು ಯಾವ ಇದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೋ ಅವ್ರ ಸಮಸ್ಯೆ ಎಲ್ಲ ಪರಿಹಾರ ಮಾಡಿ ಈ ಕಸ ವಿಲೇವಾರಿ ಮಾಡಿದ್ರೆ ಸಾರ್ವಜನಿಕರು ಭಯಭೀತಿಯಿಂದ ಓಡಾಡ್ಬೋದು. ಇಲ್ಲಿ ಕಸ ವಿಲೇವಾರಿ ಇಲ್ಲ ಅಂದರೆ ಮೂಗು ಮುಚ್ಕೊಂಡು ಓಡಾಡೋ ಪರಿಸ್ಥಿತಿ ಆಗಿದೆ. ಇಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳು ಸಹ ಬರ್ತಾರೆ, ಯಾರು ಗಮನ ಹರಿಸ್ತಾ ಇಲ್ಲ. ನಾಳೆ ದಿವಸ ಸಾರ್ವಜನಿಕ ಏನೇ ತೊಂದರೆ ಆದ್ರೂ ನಿಮ್ಮ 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 ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಆಗಿರುತ್ತೆ. ಅದಕ್ಕೆ ದಯವಿಟ್ಟು ಪೌರ ಕಾರ್ಮಿಕರು ಬೆಳಗ್ಗೆ ಬಂದರೆ ಮೂರು ಗಂಟೆಗೆ ಅವರು ಮಧ್ಯಾಹ್ನದವರೆಗೂ ಚರಂಡಿ ಕಸ ವಿಲೇವಾರಿ ಎಲ್ಲ ಮಾಡ್ತಾರೆ. ಅವ್ರಿಗೆ ಏನೇ ಇದ್ದಿದ್ರು ಅದ್ರ ಪರಿಹಾರ ಮಾಡಿ ನಮ್ಮ ಸಾರ್ವಜನಿಕರಿಗೆ ಒಳ್ಳೆಯದಾಗುವಂತೆ ಮಾಡಬೇಕಂತ ಅಧಿಕಾರಿಗಳನ್ನ ಕೇಳ್ಕೊಳ್ತಾ ಇದ್ದೀನಿ.
ನೋಡಿ, ಪೌರ ಕಾರ್ಮಿಕ ಸರ್ಕಾರಕ್ಕೆ ಏನು ಮನವಿ ಮಾಡ್ತೀವಿ ಅಂತ ಅಂದರೆ, ಪೌರ ಕಾರ್ಮಿಕರದು ಏನು ಸಮಸ್ಯೆ ಇದೆ ಅದನ್ನು ತಕ್ಷಣ ಬಗೆಹರಿಸಿ. ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ನಮ್ಮ ನಗರದಲ್ಲಿ ಎರಡು ಪಾಸಿಟಿವ್ ಕೇಸು ಕರೋನಾ ಬಂದಿದೆ ಆಲ್ರೆಡಿ. ಈಗ ನೋಡಿ, ಡೆಂಗ್ಯೂ ತುಂಬ ಹರಡಿದೆ. ಇಲ್ಲಿ ನೋಡಿ ಕಸ ಎಷ್ಟಿದೆ ಇಲ್ಲೆಲ್ಲ. ಇದು ನಗರದ ಹೃದಯ ಭಾಗ ಇದು. ಇಲ್ಲೇ ಈ ಪರಿಸ್ಥಿತಿ ಆಗಿದೆ. ಇಲ್ಲೇ ನೀವು ನೋಡ್ತಾ ಇರ್ಬೋದು, ಇಲ್ಲೆಷ್ಟು ನೀರು ಹರಿತಾ ಇದೆ, ಕಸ ಎಲ್ಲ ಇದು ಮಾಡಿ. ಆಲ್ರೆಡಿ ಮಳೆ ತುಂಬ ಬಂದಿದೆ, ಅದ್ರ ನೀರೆಲ್ಲ ಕೊಳ್ತಿ ರೋಡಲ್ಲೆಲ್ಲ ಹರಿತಾ ಇದೆ. ಇದನ್ನು ಆದಷ್ಟು ಬೇಗ ಅದು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಬಂದು ಇಲ್ಲಿ ಇದನ್ನು ಕಸನ ತೆರವು ಮಾಡಬೇಕು ಅಂತ ದಯವಿಟ್ಟು ಕೇಳ್ಕೊಂತೀನಿ, ಮನವಿ ಮಾಡ್ತೀನಿ ಅವರಲ್ಲಿ. ಅಲ್ಲ, ಇಷ್ಟು ಈ ಜ ತುಂಬ ಜನ ಓಡಾಡ್ತಾರೆ, ಪಕ್ಕದಲ್ಲೇ ಸಿಟಿ ಬಸ್ ಸ್ಟ್ಯಾಂಡ್ ಕೂಡ ಇದೆ. ಇದು ಮಾರ್ಕೆಟ್, ಇದು ಈ ಮಾರ್ಕೆಟಲ್ಲಿ ಈ ಥರ ಬಿಟ್ಟಿದಾರಲ್ಲ, ಅವ್ರಿಗೆ ಸ್ವಲ್ಪನೂ ಜ್ಞಾನನೇ ಇಲ್ಲ ಅನ್ಸುತ್ತೆ. ಅಲ್ಲ, ಅಧಿಕಾರಿಗಳಿಗೆ ಮೊದಲೇ ಮಾನ ಮರ್ಯಾದೆ ಏನೂ ಇಲ್ಲ ಅವ್ರಿಗೆ. ಇಷ್ಟು ಕಸ ಬಿದ್ದಿದ್ರು ಇಲ್ಲಿ ಗಂಟ ಬಂದು ಯಾರೂ ನೋಡಿಲ್ಲ. ಇಲ್ಲಿ ಇಲ್ಲಿ ಜನ ಎಷ್ಟು ತಿರ್ಗಾಡ್ತಾರೆ ಅಂತ ನೋಡ್ಬೇಕು ಅವರುವೆ. ಅವ್ರು ಬಂದು ಇಲ್ಲಿ ಬಂದು ಅವ್ರ ಮನೆ ಮುಂದೆನೂ ಹಿಂಗೆ ಹಾಕ್ತಾರ? ನಾಳೆ ದಿವಸ ಏನಾರು ಹಿಂಗೆ ಮುಂದುವರೆದ್ರೆ ಅವ್ರ ಮನೆ ಮುಂದೆ, ನಗರಸಭೆ ಮುಂದೆ ತಗೊಂಡೋಗಿ ನಾವೇ ಕಸನ ಕೈಯಾರೆ ಎತ್ಕೊಂಡೋಗಿ ಅವ್ರ ಮನೆ ಮುಂದೆ, ಅವ್ರ ನಗರ ನಗರಸಭೆ ಮುಂದೆ ಹಾಕ್ತೀವಿ ನಾವು. ಎಂ ಪಿ ಎಮ್ ಎಲ್ ಎಗಳು ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ನಗರಸಭೆಯವರಂತೂ ಇತ್ಲ ಕಡೆ ಯಾರೇ ಅಧಿ ಯಾವುದೇ ಅಧಿಕಾರಿಗಳು ಬಂದು ಇಲ್ಲಿ ತಿರುಗು ನೋಡಿಲ್ಲ. ಇಲ್ಲಿ ಇಲ್ಲಿ ನೋಡ್ಬೋದು ನೀವು ಎಷ್ಟು ನೀರು ಹರಿತಾ ಇದೆ ಅಂತ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಆದಷ್ಟು ಬೇಗ ಇದನ್ನು ತೆರವು ಮಾಡಬೇಕು ಅಂತ ಕೇಳ್ಕೊಂತೀನಿ.
ಸರ್, ಈ ಮಾರ್ಕೆಟ್ ಒಳಗಡೆ ನಾಲ್ಕೈದು ದಿವಸದಿಂದ ಕಸ ತೆಗಿತಾ ಇರಲಿಲ್ಲ. ನಾವೇನು ಅನ್ಕೊಂಡ್ವಿ, ಏನೋ ರಜಾದಲ್ಲಿದ್ದಾರೆ ಆ ಥರ ಅಂತ ಅನ್ಕೊಂಡ್ವಿ. ಈಗ ಐದು ಆರನೇ ದಿನ ನಡೀತಾ ಇದೆ. ಏನಾಗಿದೆ, ಇಡೀ ಮಾರ್ಕೆಟ್ ಒಳಗೆ ಕಸದ ರಾಶಿಯಾಗಿದೆ. ಇದು ಏನಂದ್ರೆ ಈಗ ಮಳೆ ಬೀಳ್ತಾ ಇರೋದ್ರಿಂದ ಡೆಂಗ್ಯೂ ಜ್ವರ ಮತ್ತು ಮಲೇರಿಯಾ ಈ ಥರ ಜ್ವರಗಳು ಬರ್ತಾ ಇದೆ. ಈ ಪೌರ ಕಾರ್ಮಿಕರ ಸಮಸ್ಯೆನ ಮೊದಲು ಕ್ಲಿಯರ್ ಮಾಡಬೇಕು ಸರ್ಕಾರದವ್ರು. ಯಾಕೆಂತ ಕೇಳಿದ್ರೆ ಅವ್ರಿಲ್ಲ ಅಂದರೆ ಹಾಸನ ಸ್ವಚ್ಛತೆ ಇರೋದೇ ಇಲ್ಲ. ಮೊದಲು ಅವ್ರು ಏನು ಬೇಡಿಕೆ ಇದೆ, ಅದೇ ರಾಜ್ಯ ಸರ್ಕಾರದ ನೌಕರರು ಇರಲಿ, ಐದನೇ ವೇತನ, ಆರನೇ ವೇತನ, ಎಂಟನೇ ವೇತನ ಅಂತ ವೇತನ ಮಾಡ್ತಾನೆ ಹೋಗ್ತಾರೆ. ಆದರೆ ಈ ಕಾರ್ಮಿಕರ ಬಗ್ಗೆ, ಯಾಕಂದರೆ ಈ ಕೆಲಸ ಮಾಡೋಕ್ಕೆ ಯಾರೂ ಬರಲ್ಲ. ಈಗಿರೋ ಪರಿಸ್ಥಿತಿಯಲ್ಲಿ ಇನ್ನೂರು ಮುನ್ನೂರು ಜನ ಕೆಲಸ ಮಾಡ್ತಾಯಿದ್ದಾರೆ. ಹಾಸನ ಮಹಾನಗರ ಪಾಲಿಕೆ ಆಗ್ತಾಯಿದೆ, ಮುಂದೆ ಐನೂರು ಜನ ಕೆಲ್ಸಕ್ಕೆ ಬೇಕಾಗತ್ತೆ. ಈ ಅಂಥದ್ರಲ್ಲಿ ಈಗ ಅಲ್ಲಿರೋ ಇರೋ ಜನಗಳಿಗೆ ಇನ್ನೂ ಐವತ್ತು ವರ್ಷದಿಂದ ಪರ್ಮನೆಂಟ್ ಮಾಡ್ತಾ ಇಲ್ಲ, ಪರ್ಮನೆಂಟ್ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈಗ ಜನಗಳು ಈಗ ಮುಂದೆ ಮಹಾನಗರ ಪಾಲಿಕೆ ಆಗ್ತಿರೋದ್ರಿಂದ ಪೌರ ಕಾರ್ಮಿಕರ ಸಂಖ್ಯೆನೂ ಜಾಸ್ತಿ ಆಗಬೇಕು. ಈಗ ಇರೋರ್ನೇ ಪರ್ಮನೆಂಟ್ ಮಾಡ್ತಾ ಇಲ್ಲ, ಇನ್ನು ಎಲ್ಲಿ ಜನ ಬರ್ತಾರೆ ಹೇಳಿ? ಈ ಥರ ಕೂಲಿ ಕಾರ್ಮಿಕರಾಗಿ ಅವ್ರು ಇರೋದಕ್ಕೆ ಆಗೋದಿಲ್ಲ. ಯಾಕಂದರೆ ಸರ್ಕಾರ ಸರ್ಕಾರದವರು ಸಪ್ ಅದೇ ಅವರು ಅಕಸ್ಮಾತ್ ಏನಾಗುತ್ತೆ, ದಿನಗೂಲಿ ಕೊಟ್ಟರೆ ಅವ್ರು ಒಂದಿನ ಬರ್ತಾರೆ, ಇನ್ನೊಂದು ದಿನ ಬರಲ್ಲ. ಯಾಕಂದರೆ ಅವ್ರು ಯಾ ಅದೇ ಪರ್ಮನೆಂಟ್ ಆದರೆ ಅವರು ಯಾವಾಗಲೂ ಕೆಲಸ ಮಾಡ್ಕೊಂಡು. ಹಾಗಾಗಿ ನಗರಸಭೆ ಇರೋದೀಗ ಮಹಾನಗರ ಪಾಲಿಕೆ ಆಗಿದೆ. ಜಿಲ್ಲಾಡಳಿತ ಮತ್ತು ನಗರ ಮಹಾನಗರ ಪಾಲಿಕೆಯವರೆಲ್ಲರೂ ಆ ಗಮನ ತಗೊಂಡು ಅವ್ರು ಏನು ಸೌಲಭ್ಯ ಇದೆ ನಿಜವಾಗ್ಲೂ ಮಾಡಬೇಕಾಗಿರೋ ಸೌಲಭ್ಯ ಅವರಿಗೆ. ಯಾಕಂದರೆ ಅವ್ರು ಇಲ್ಲ ಅಂದರೆ ಸ್ವಚ್ಛತೆ ಇಲ್ಲ. ಹಾಸನಕ್ಕೆ ಸ್ವಚ್ಛತೆಯಲ್ಲಿ ಹೆಸರು ಬಂದಿದೆ, ನಂಬರ್ ಒನ್ ಸ್ಥಾನ ಕೊಟ್ಟಿದ್ರು. ಅದು ಯಾರು ಕೊಟ್ಟಿದ್ದು ಕೇಳಿದ್ರೆ ಪೌರ ಕಾರ್ಮಿಕರು. ಹಾಗಾಗಿ ಯಾರಿಗೆ ಸಂಬಳ ಜಾಸ್ತಿ ಮಾಡ್ತಿರಲ್ಲ ಗೊತ್ತಿಲ್ಲ, ಆದರೆ ಪೌರ ಕಾರ್ಮಿಕರಿಗೆ ನಿಜವಾಗ್ಲೂ ಸಂಬಳ ಜಾಸ್ತಿ ಮಾಡಬೇಕು. ಅವ್ರು ಮಾಡ್ತಾ ಇರೋ ಕೆಲಸಕ್ಕೆ ನಾವು ಏನು ಕೊಟ್ಟರು ಸಾಕಾಗಲ್ಲ. ಹಾಗಾಗಿ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಗಮನ ಕೊಡಿ. ಹಾಗೆ ಸರ್ಕಾರದವರಷ್ಟೇ, ಪೌರಾಡಳಿತ ಸಚಿವರು ಏನು ಮಾಡ್ತಿದಾರೆ ಗೊತ್ತಿಲ್ಲ. ಪೌರಾಡಳಿತ ಸಚಿವರಿಗೆ ನಾನು ಇದ್ರ ಮೂಲಕ ಗಮನ ಕೊಡೋದೇನೆಂದರೆ, ನಿಜವಾಗ್ಲೂ ಕಾರ್ಮಿಕರು ಯಾರು ಕೇಳಿ ಪೌರ ಕಾರ್ಮಿಕರು ಅವರ ಸೇವೆನ ನಿಜವಾಗ್ಲೂ ಮಾಡಿ. ಆ ಸೇವೆ ಮಾಡಿದರೆ ದೇಶ ಸ್ವಚ್ಛ ಇರುತ್ತೆ, ರಾಜ್ಯ ಸ್ವಚ್ಛ ಇರುತ್ತೆ. ದಯವಿಟ್ಟು ಈ ಬಗ್ಗೆ ಗಮನ ಕೊಟ್ಟು ಅವ್ರ ಸಮಸ್ಯೆನ ಬೇಗ ತಿಳಿ ತಿಳಿ ಮಾಡಿಸಿ. ಯಾಕಂತ ಕೇಳಿದ್ರೆ ಈಗಿರೋ ರೋಗಗಳು ಜಾಸ್ತಿ ಆಗ್ತಾನೆ ಇದೆ. ಹಾಗಾಗಿ ದಯವಿಟ್ಟು ಆ ಡೆಂಗ್ಯೂ ಬಗ್ಗೆ, ಈಗ ಹಾಸನದಲ್ಲೂ ಡೆಂಗ್ಯೂ ಕೇಸ್ ಇದೆ, ಮತ್ತು ಕೊರೋನಾ ಕೇಸ್ ಬರೇ ಬರ್ತಾ ಇದೆ. ಹಾಗಾಗಿ ಸ್ವಚ್ಛತೆಗೆ ಆದ್ಯತೆ ಕೊಡಿ ಜಿಲ್ಲಾಡಳಿತದವರು ಸಹ ಮತ್ತು ನಗರಸಭೆಯವರು. ಅದನ್ನು ನಗರ ಮಹಾನಗರ ಪಾಲಿಕೆ ಹಾಕಿಂತ ಮೊದಲು ನಗರಸಭೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿ. ಹಾಗಾಗಿ ದಯವಿಟ್ಟು ಸರ್ಕಾರದವರು ಬೇರೆದಕ್ಕೆ ವಿಷಯಕ್ಕೆ ನಾನು ಹೇಳಿದ್ನಲ್ಲ, ಅಧಿಕಾರಿಗಳಿಗೆ ಎಲ್ಲರಿಗೂ ಸಂಬಳ ಹೈಕ್ ಮಾಡ್ತಾ ಇದೆ. ಬಟ್ ಪೌರ ಕಾರ್ಮಿಕರು ಅದೇ ದಿನಗೂಲಿ ಅದೇ ಇದರಲ್ಲೇ ಇದ್ದರೆ ಅವರು ಎಷ್ಟು ದಿನ ಅಂತ ನೋಡ್ತಾರೆ. ಹಾಗಾಗಿ ಅವರ ಬಗ್ಗೆ ನಾವೇನು ಹೇಳಲ್ಲ, ಯಾಕಂದ್ರೆ ಅವ್ರು ಮಾಡ್ತಾ ಇರೋದು ಅವ್ರ ಹೋರಾಟ, ಅವ್ರ ಹೊಟ್ಟೆಗೋಸ್ಕರ ಮಾಡ್ತಾ ಇದ್ದಾರೆ, ಅದನ್ನು ತಪ್ಪಲ್ಲ. ಅಟ್ಲೀಸ್ಟ್ ಅದಕ್ಕೆ ಏನಾದ್ರು ಪರ್ಯಾಯ ಮಾರ್ಗನೂ ಮಾಡಿಲ್ಲ ಇವರು. ಐದಾರು ದಿನ ಆಯಿತು ಪರ್ಯಾಯ ಮಾರ್ಗ ಆಗಿಲ್ಲ. ಹಾಗಾಗಿ ಜನಪ್ರತಿನಿಧಿಗಳು ಅಷ್ಟೇ ಇದ್ರ ಬಗ್ಗೆ ಗಮನ ಕೊಡಬೇಕು. ಬರೀ ರಾಜಕೀಯ ಮಾಡ್ತಾ ಇದ್ರೆ ಆಗಲ್ಲ. ರಾಜಕೀಯಕ್ಕಿಂತ ಮತ್ತು ಜನಗಳ ನಿಜ ಜೀವನ ಮಾರ್ಕೆಟಲ್ಲಿರೋಂಥ ಇದು ಈಗ ಹೆಚ್ಚು ಕಮ್ಮಿ ಎಂಟು ದಿವಸದಿಂದ ಮಳೆ ಸುರಿತಾ ಇದೆ, ಎಲ್ಲ ನೀರುಗಳು ಬಿಡ್ತಾ ಇಲ್ಲ, ಮನೆಗಳಿಗೆ ನೀರು ಬರ್ತಾ ಇಲ್ಲ ಅಂತ ಕ ಹೇಳ್ತಾ ಇದ್ದಾರೆ. ದಯವಿಟ್ಟು ನಗರಸಭೆ ಕಾರ್ಮಿಕರಿಗೆ ಅವ್ರಿಗೆ ಪೌರ ಕಾರ್ಮಿಕರದ್ದು ಏನು ಸವಲತ್ತಿದೆ ಅದನ್ನು ಬೇಗ ಕೊಟ್ಟು ನಾಳೆಯಿಂದಲೇ ಕೆಲಸ ಪ್ರಾರಂಭ ಆದರೆ ಒಳ್ಳೆಯದು ಅಂತ ನನ್ನ ಭಾವನೆ.
ಹಾಸನ ಮುನ್ಸಿಪಾಲ್ಟಿಯಿಂದ ಕಸ ಎತ್ತದಲ್ಲೇ ಅವೆಲ್ಲ ಹೆಚ್ಚು ಕಮ್ಮಿ ಐದಾರು ದಿವಸ ಆಗಿದೆ. ಹಾಸನ ಎಲ್ಲ ಗೊಬ್ಬು ನಾರ್ತಾ ಇದೆ. ಪ್ರಧಾನಮಂತ್ರಿಗಳೇ ಕಸ ಗುಡಿಸೋರ್ದ ಕಾಲು ತೊಳೆದು ಈ ದೇಶ ಚೆನ್ನಾಗಿಟ್ಟಿದ್ದಾರೆ ಅಂತೇಳಿ ಇದು ಮಾಡ್ತಾರೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಅವ್ರನ್ನ ನೋಡ್ಕೊಳ್ದಲೇ ಸಿಕ್ಕಾಪಟ್ಟೆ ತಾಪತ್ರಯ ಆಗ್ತಾ ಇದೆ. ಅವರು ಪರ್ಮನೆಂಟ್ ಮಾಡಿ ಅವ್ರಿಗೆ ನೇರ ವರ್ಗಾವಣೆ ಮಾಡಿ ಅವ್ರಿಗೆ ಆದಷ್ಟು ಬೇಗ ಅನುಕೂಲ ಮಾಡ್ಕೋ ಮತ್ತು ಇಲ್ಲಿ ಕಸ ಈ ಹಾಸನ ಕಸಮುಕ್ತವಾದ ರಾ ರಾ ಜಿಲ್ಲೆ ಮಾಡಬೇಕು. ಇಲ್ಲಿ ಎಲ್ಲ ಇಡೀ ಮಾರ್ಕೆಟ್ ಅದು ಕಸದಿಂದ ಗೊಬ್ಬು ನಾರ್ತಾ ಇದೆ. ಈ ಕಾಯಿಲೆ ಇಲ್ಲಿಂದನೇ ಜಾಸ್ತಿ ಆಗುತ್ತೆ. ಇದನ್ನು ಆದಷ್ಟು ಬಿ ಕಾಯಿಲೆಗಳು ಕರೋನಾ ಜಾಸ್ತಿ ಇರೋವಂಥ ಕಾಲದಲ್ಲಿ ಈ ಸ ಕಸ ಎತ್ತದಲ್ಲಿ ಮಳೆಯಲ್ಲಿ ಕೊಳತು ನಾರ್ತಾ ಇದೆ. ಆದಷ್ಟು ಬೇಗ ಇದ್ರ ಬಗ್ಗೆ ಗಮನ ಹರಿಸ್ಬೇಕಂತೇಳಿ ತಮ್ಮ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ತೀವಿ.